ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಮಡಬ ಗ್ರಾಮದಲ್ಲಿ ಒತ್ತುವರಿಯಾಗಿದ್ದ ಇಪ್ಪತ್ತೇಳು ಎಕರೆ ಸರ್ಕಾರಿ ಅರಣ್ಯ ಭೂಮಿಯನ್ನ ಕೋರ್ಟ್ ಆದೇಶದಂತೆ ಭಾನುವಾರ ಬೆಳ್ಳಂಬೆಳಗ್ಗೆ ತೆರವಿಗೆ ಮುಂದಾದ ಇಲಾಖಾ ಅಧಿಕಾರಿಗಳು. ಫಸಲಿಗೆ ಬಂದ ತೆಂಗು, ಅಡಿಕೆ, ಕಾಫಿ ಬೆಳೆಯನ್ನ ಕಿತ್ತೊಗೆದ ಜೆಸಿಬಿಗಳು, ತೆರವು ಮಾಡಿದ ಜಾಗದಲ್ಲಿ ಅರಣ್ಯ ಗಿಡಗಳನ್ನು ನೆಟ್ಟ ಇಲಾಖೆ. ಮಕ್ಕಳ ದೈಹಿಕ ಸಮತೋಲನ, ಉತ್ತಮ ಬೆಳವಣಿಗೆಗೆ ಈಜು ಅತ್ಯವಶ್ಯಕವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಸಿಟಿ ಕ್ಲಬ್ನಲ್ಲಿ ಆಯೋಜನೆ ಮಾಡಿದ್ದ ಜಿಲ್ಲಾ ಮಟ್ಟದ ಈಜು ಸ್ಪರ್ಧೆಗೆ ಚಾಲನೆ ನೀಡಿ ನಗರಸಭೆಗೆ ಮೇಲ್ದರ್ಜೆಗೇರಿದ ನಂತರ ಸರ್ಕಾರದಿಂದ ಸುಸಜ್ಜಿತ ಈಜುಕೊಳ ನಿರ್ಮಾಣವೆಂದ ಅವರು. ಪಟ್ಟಣದಲ್ಲಿ ನೂತನ ಶ್ರೀ ಸಾಯಿ ನೇತ್ರಾಲಯ ಆರಂಭ. ಶಾಸಕರಾದ ಸಿಎನ್ ಬಾಲಕೃಷ್ಣ ಮತ್ತು ಎಚ್ ಕೆ ಸುರೇಶ್ ಅವರಿಂದ ಉದ್ಘಾಟನೆ. ತಾಲೂಕು ಕೇಂದ್ರದಲ್ಲಿ ಅತ್ಯಾಧುನಿಕವಾಗಿ ಆರಂಭಿಸಲಾಗಿರುವ ನೇತ್ರಾಲಯದ ಲಾಭವನ್ನ ಜನತೆ ಪಡೆದುಕೊಳ್ಳುವಂತೆ ಕರೆ ಕೊಟ್ಟ ಶಾಸಕರು. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿ ಮಡಬ ಗ್ರಾಮದಲ್ಲಿ ಸರ್ಕಾರಿ ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿ ಉಳುಮೆ ಮಾಡಿದ ರೈತನನ್ನ ಕೋರ್ಟ್ ಆದೇಶದಂತೆ ತೆರವುಗೊಳಿಸಿ ಒತ್ತುವರಿಯಾಗಿದ್ದ ಸುಮಾರು ಇಪ್ಪತ್ತೇಳು ಎಕರೆ ಭೂಮಿಯನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳು ಪೊಲೀಸ್ನವರ ತೆರವಿನಿಂದ ತೆರವು ಮಾಡಲಾಯಿತು. ತಾಲೂಕಿನ ಮಡ್ಬಾ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೇಳು ಮತ್ತು ನಲವತ್ನಾಲ್ಕರಲ್ಲಿ ಇಪ್ಪತ್ತಾರು ಎಕರೆ ಮೂವತ್ಮೂರು ಗುಂಟೆ ಜಮೀನಿನಲ್ಲಿ ಅರಣ್ಯ ಇಲಾಖೆ ಬೆಳೆಸಿದ್ದ ಕಾಡು ಸಸಿಗಳನ್ನ ಕಿತ್ತು ರೈತರು ತಮ್ಮ ಸುಪರ್ದಿಗೆ ಪಡೆದು ತೋಟವನ್ನ ಮಾಡಿಕೊಂಡಿದ್ದರು. ಈ ಕುರಿತಾಗಿ ತೇಜಸ್ ಗೌಡ ಎಂಬುವವರು ಒತ್ತುವರಿ ಕುರಿತಾಗಿ ಅರಣ್ಯ ಇಲಾಖೆ ಮತ್ತು ಅರಣ್ಯ ಸಚಿವರ ಗಮನಕ್ಕೆ ತಂದು ಪತ್ರವನ್ನ ಬರೆದಿದ್ದರು. ದೂರಿನ ಸತ್ಯಾಸತ್ಯತೆ ಪರಿಶೀಲಿಸಿ ಅಕ್ರಮ ಮಂಜೂರಾತಿಗೆ ಕಾರಣವಾದ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಅರಣ್ಯ ಜಾಗದ ತೆರವಿಗೆ ಸಚಿವ ಈಶ್ವರ ಖಂಡ್ರೆಯವರು ಆದೇಶ ಮಾಡಿದ್ದರು. ಇದರನ್ವಯ ಅರಣ್ಯ ಇಲಾಖೆ ತೆರವಿಗೆ ಮುಂದಾಗಿದ್ದನ್ನ ಪ್ರಶ್ನಿಸಿ ಒತ್ತುವರಿದಾರರು ಕೋರ್ಟ್ ಮೆಟ್ಟಿಲೇರಿದ್ದರು. ಇದೀಗ ಕೋರ್ಟ್ ತೆರವಿಗೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಭಾನುವಾರದಂದು ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಜೆಸಿಬಿ ಮೂಲಕ ಪೊಲೀಸ್ನವರ ಬಂದೋಬಸ್ತ್ನಲ್ಲಿ ತೆರವು ಕಾರ್ಯವನ್ನು ನಡೆಸಿದರು. ಇಪ್ಪತ್ತಾರು ಎಕರೆ ಭೂಮಿಯನ್ನ ಫಸಲಿಗೆ ಬಂದ ತೆಂಗಿನ ಮರಗಳು, ಅಡಿಕೆ, ಕಾಫಿ ಗಿಡಗಳನ್ನ ಕಿತ್ತು ಆ ಜಾಗದಲ್ಲಿ ಅರಣ್ಯ ಸಸಿಗಳನ್ನ ನೆಟ್ಟು ಇಲಾಖೆ ಹದಿನೈದು ಕೋಟಿ ಮೌಲ್ಯದ ಆಸ್ತಿಯನ್ನ ಭೂ ಕಬಳಿಕೆದಾರರಿಂದ ಕಿತ್ತು ಸರ್ಕಾರದ ಸುಪರ್ದಿಗೆ ನೀಡಿದೆ. ಅರಣ್ಯ ಸಚಿವರ ಈ ದಿಟ್ಟ ನಿರ್ಧಾರಕ್ಕೆ ಸಾರ್ವಜನಿಕರ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗಿದ್ದು, ಒತ್ತುವರಿ ಮಾಡಿದವರ ವಿರುದ್ಧ ಅರಣ್ಯ ಇಲಾಖೆ ಪ್ರಕರಣವನ್ನು ದಾಖಲಿಸಿದೆ. ಇನ್ನು ತೆರವು ಕಾರ್ಯದಲ್ಲಿ ಅರಣ್ಯ ಸಂರಕ್ಷಣಾಧಿಕಾರಿ ಏಳುಕೊಂಡಲ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಸೇರಿ ಇತರರು ಇದ್ದರು. ಗುಣಮಟ್ಟದ ಈಜುಕೊಳವಿದ್ದು ಉತ್ತಮ ತರಬೇತಿ ದೊರೆತಾಗ ಮಾತ್ರ ಪೈಪೋಟಿ ಯುಗದಲ್ಲಿ ಈಜು ಸ್ಪರ್ಧಿಗಳು ಗುರಿ ಮುಟ್ಟಲು ಸಾಧ್ಯವೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು.
ಪಟ್ಟಣದ ಕುವೆಂಪು ನಗರದಲ್ಲಿರುವ ಸಿಟಿ ಕ್ಲಬ್ ಅಸೋಸಿಯೇಷನ್ ಅವರು ತಮ್ಮ ಈಜುಕೊಳದಲ್ಲಿ ನಾಲ್ಕು ವರ್ಷದ ವಯೋಮಾನದಿಂದ ಹದಿನಾಲ್ಕು ವರ್ಷದೊಳಗಿನ ವಯೋಮಾನದವರ ಜಿಲ್ಲಾ ಮಟ್ಟದ ಈಜು ಸ್ಪರ್ಧೆಗೆ ಭಾನುವಾರದಂದು ಚಾಲನೆ ನೀಡಿ ಮಾತನಾಡಿದ ಅವರು, ಸ್ವಿಮ್ಮಿಂಗ್ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನ ಪಡೆದಿದೆ. ನಮ್ಮ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸುವ ಸ್ಪರ್ಧಿಗಳು ಸಿದ್ಧಗೊಳ್ಳಬೇಕಾದರೆ ಉತ್ಕೃಷ್ಟ ದರ್ಜೆಯ ತರಬೇತಿಯನ್ನ ಚಿಕ್ಕಂದಿನಿಂದಲೇ ಪಡೆಯುವಂತಾಗಬೇಕು. ಈಜುವುದನ್ನ ನಿರಂತರವಾಗಿ ಮಾಡುವುದರಿಂದ ದೇಹದ ಸಮತೋಲನತೆಯನ್ನ, ಉತ್ತಮ ಬೆಳವಣಿಗೆ, ಓದುವ ಚಟುವಟಿಕೆಯನ್ನ ಹೆಚ್ಚಾಗಿ ಸದಾ ಕ್ರಿಯಾಶೀಲವಾಗಿರಲು ಸಹಾಯವಾಗುತ್ತದೆ. ಈಜುವುದರಿಂದ ಮೂಳೆ ಸವೆತದಂತಹ ರೋಗಗಳು ದೂರವಾಗುತ್ತದೆ ಎಂದರು. ಪಟ್ಟಣದ ಸಿಟಿ ಕ್ಲಬ್ ಅಸೋಸಿಯೇಷನ್ ಅವರು ಉತ್ತಮ ಈಜುಕೊಳವನ್ನ ನಿರ್ಮಾಣ ಮಾಡಿದ್ದು, ಅದೇ ರೀತಿ ಹಡೇನಹಳ್ಳಿ ಗುಡ್ ಸಿಟಿಸನ್ ಶಾಲೆಯವರು ಈಜುಕೊಳವನ್ನ ತೆರೆದು ಈಜು ಹವ್ಯಾಸಿಗಳಿಗೆ ಅನುಕೂಲವಾಗಿದೆ. ಇನ್ನು ಪುರಸಭೆಯಿಂದ ನಗರಸಭೆಗಾಗಿ ಮೇಲ್ದರ್ಜೆಗೇರಿಸಿದ ತರುವಾಯ ಪಟ್ಟಣದಲ್ಲಿ ಅತ್ಯುತ್ತಮ ಗುಣಮಟ್ಟದ ಈಜುಕೊಳವನ್ನ ನಿರ್ಮಿಸಿ ಕ್ರೀಡಾಸಕ್ತ ಮಕ್ಕಳಿಗೆ ಉತ್ತಮ ತರಬೇತಿಗೆ ಮುಂದಾಗುವಂತೆ ತಿಳಿಸಿದರು. ವಿವಿಧ ಹಂತದಲ್ಲಿ ನಾಲ್ಕು ವರ್ಷದಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಈಜು ಸ್ಪರ್ಧೆ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್ನ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿಗೌಡ, ಸಿಟಿ ಕ್ಲಬ್ನ ಅಧ್ಯಕ್ಷ ಬಿಎನ್ ಮಂಜೇಗೌಡ, ಪದಾಧಿಕಾರಿಗಳಾದ ಕುಂಬಾರಹಳ್ಳಿ ರಮೇಶ್, ರಂಗಸ್ವಾಮಿ, ಮಲ್ಲೇಶಪ್ಪ ಸೇರಿ ಇತರರು ಇದ್ದರು.
ಈಜು ಸ್ಪರ್ಧೆ ಒಂದು ವಿಶೇಷವಾದಂಥ ಒಂದು ಸ್ಪರ್ಧೆ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ. ಇವತ್ತು ನಮ್ಮ ದೇಶದ ಒಂದು ಈಜು ಸ್ಪರ್ಧಿಗಳು ರಾಷ್ಟ್ರೀಯ ದಾಖಲೆಗಳನ್ನು, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ದಾಖಲೆಗಳನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇರುವಂಥದ್ದು ಸ್ವಾಗತಾರ್ಹವಾದಂಥ ವಿಚಾರ. ಯಾಕಂದರೆ ಮೊದಲಿನ ಹಂತದಲ್ಲಿ ಒಲಿಂಪಿಕ್ಸ್ನಲ್ಲಿ ಅತು ಅತಿ ಹೆಚ್ಚು ಪದಕಗಳನ್ನು ಗಳಿಸ್ತಾ ಇದ್ದಂಥ ದೇಶ ಯಾವ್ದಾರು ಇದ್ರೆ ಅದು ಜಪಾನ್ ಆಗಿತ್ತು ಮೊದಲು. ಪ್ರಾರಂಭದಲ್ಲಿ ಜಪಾನ್ ದೇಶ ಹೆಚ್ಚು ಒಂದು ಬಹುತೇಕ ಇಪ್ಪತ್ತು ಇಪ್ಪತ್ತೈದು ಮೆಡಲ್ಗಳಿದ್ರೆ ಪೂರ್ಣ ಪ್ರಮಾಣದಲ್ಲಿ ಅವರೇ ಕಬಳಿಸ್ಕೊಳ್ಳುವಂಥ ಅವಕಾಶ ಇತ್ತು. ಇತ್ತೀಚೆಗೆ ಯುರೋಪಿಯನ್ ಕಂಟ್ರಿಗಳು ಇವೆಲ್ಲ ಇನ್ವಾಲ್ವ್ಮೆಂಟ್ ಕೂಡ ಅಮೆರಿಕ, ಚೈನಾ ಇತ್ತೀಚೆಗೆ ಜಾಸ್ತಿ ಇದೆ. ಮೊದಲೆಲ್ಲ ಜಪಾನೀಸೇ ಫಸ್ಟ್ ಬರ್ತಿದ್ದಿದ್ದು ನನಗೆ ತಿಳಿದಿರ್ತಕ್ಕಂಥ ಒಂದು ಮಾಹಿತಿ ಪ್ರಕಾರ. ಇವತ್ತು ನಮಗೆ ನಮ್ಮ ಮಕ್ಕಳಿಗೆ ಉತ್ತಮವಾದಂಥ ತರಬೇತಿ ಸಿಗಬೇಕಾದ್ರೆ ಗುಣಮಟ್ಟದ ಈಜುಕೊಳಗಳು ನಿರ್ಮಾಣ ಆಗ್ಬೇಕು. ಇವತ್ತು ಗುಣಮಟ್ಟದ ಈಜುಕೊಳಗಳಿದ್ದಾಗ ಅವರು ತರಬೇತಿಯನ್ನು ಹೊಂದಿ ಈ ಒಂದು ಪೈಪೋಟಿ ವ್ಯವಸ್ಥೆಯಲ್ಲಿ ಗುರು ಗುರಿ ಮುಟ್ಟುವಂಥದ್ದಕ್ಕೆ ವಿಶೇಷವಾಗಿ ಸಾಧ್ಯ ಆಗ್ತದೆ. ಅದರಲ್ಲೂ ಕೂಡ ಸ್ವಿಮ್ಮಿಂಗು ಆರೋಗ್ಯಕ್ಕೆ ಪೂರಕವಾಗಿ ಆ ದೇಹವನ್ನ ಒಂದು ಸಮಸ್ಥಿತಿಗೆ ಇಟ್ಕೊಳ್ತಾ, ಸಮತೋಲನದಲ್ಲಿ ಇಟ್ಕೊಳ್ತಕ್ಕಂಥದ್ದಕ್ಕೆ, ಆ ರೀತಿ ಬೆಳವಣಿಗೆಗೆ ಒಂದು ಈಜು ತುಂಬಾ ಸಹಕಾರಿಯಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಅದರಲ್ಲೂ ಕೂಡ ವಯಸ್ಸಾದಂಥವ್ರಿಗೂ ಕೂಡ ಈ ಒಂದು ಮೂಳೆಯ ಸವತ ಇದ್ದಂಥ ಸಂದರ್ಭದಲ್ಲಿ ಕೆಲವು ಡಾಕ್ಟರ್ಸ್ ಎಲ್ಲ ಸಾಮಾನ್ಯವಾಗಿ ಸ್ವಿಮ್ ಮಾಡಿ ಅಂತಾನೆ ಒಂದು ಸಲಹೆ ಮಾರ್ಗದರ್ಶನಗಳನ್ನು ಕೂಡ ವಿಶೇಷವಾಗಿ ನೀಡ್ತಾರೆ. ಅದಕ್ಕೆ ನಾವು ಹೆಚ್ಚು ಆ ಈಜನ್ನ ಕಲಿ ಕಲಿಯುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು. ನಾವು ಸ್ವಿಮ್ಮಿಂಗ್ ಕಲ್ತಿದ್ದು ನಮ್ಮ ತಾಯಿ ಊರು ಬೋಳಮಾನಹಳ್ಳಿ ಕೆರೆನಲ್ಲಿ.
ಈಗ ಗೋಲ್ಮಾನಲ್ಲಿ ಕೆರೆನಲ್ಲಿ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಕಲ್ತಿದ್ದನು. ನಮ್ಮ ತಂದೆಯವರು ಆ ರಸ್ತೆ ಬದಿಯಲ್ಲಿ ಸಾರ್ವಜನಿಕವಾಗಿ ಕುಡಿಯೋ ನೀರಿಗೋಸ್ಕರ ಒಂದು ಬಾವಿನ ನಿರ್ಮಾಣ ಮಾಡಿದ್ರು. ಅದು ಸುಮಾರು ನನ್ನ ಪ್ರಕಾರ ನಲವತ್ತಡಿ ಆಳದ ಬಾವಿ. ನಾಲ್ಕು ವರ್ಷದಲ್ಲೇ ಬಾವಿಗೆ
ಏನ್ ಗೋವಿಂದಕ್ಕ ನೀರ್ ಯಾರ್ ಗೊತ್ತಾಯ್ತಾ ನಾನು ಸಂತು ಮಗ. ಏನು ಎಲ್ಲ ಕಡೆ ನೀರು.
ಪಟ್ಟಣದ ಕೋಟೆ ಬಡಾವಣೆಗೆ ಹೊಂದಿಕೊಂಡಂತಿರುವ ಜಯಮಾರುತಿ ನಗರದಲ್ಲಿನ ಕೊಳದ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭಿಸಲಾಗಿರುವ ಶ್ರೀ ಸಾಯಿ ನೇತ್ರಾಲಯವನ್ನ ಸೋಮವಾರದಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮತ್ತು ಬೇಲೂರು ಕ್ಷೇತ್ರದ ಶಾಸಕರಾದ ಎಚ್ ಕೆ ಸುರೇಶ್ ರವರು ಉದ್ಘಾಟನೆಯನ್ನ ಮಾಡಿದರು. ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಶಾಸಕ ಸಿಎನ್ ಬಾಲಕೃಷ್ಣರವರು ಆಗಮಿಸಿ ಶ್ರೀ ಸಾಯಿ ನೇತ್ರಾಲಯವನ್ನ ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ದೀಪ ಬೆಳಗಿಸಿ ಶುಭಾಶಯವನ್ನ ಕೋರಿದರು. ನಂತರ ಮಾತನಾಡಿದ ಅವರು, ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣಕ್ಕೆ ಅವಶ್ಯವಿರುವ ಗುಣಮಟ್ಟದ ನೇತ್ರಾಲಯವನ್ನ ರಘು ದಂಪತಿಗಳು ಆರಂಭಿಸಿರುವುದು ಸಂತೋಷದ ವಿಚಾರ. ಮನುಷ್ಯನಿಗೆ ಪ್ರತಿ ಅಂಗಾಂಗಗಳ ಆರೋಗ್ಯ ಅವಶ್ಯಕವಾಗಿದ್ದು, ಅತಿ ಮುಖ್ಯವಾಗಿ ಕಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಅತ್ಯವಶ್ಯಕ. ನಲವತ್ತು ವರ್ಷ ದಾಟಿದ ಪ್ರತಿಯೊಬ್ಬರು ಕಣ್ಣಿನ ತಪಾಸಣೆಯನ್ನ ಪ್ರತಿ ವರ್ಷಕ್ಕೆ ಎರಡು ಬಾರಿ ಮಾಡಿಸಿಕೊಳ್ಳುವುದು ಅತ್ಯವಶ್ಯಕ. ಕಣ್ಣಿನ ಬಗ್ಗೆ ಹೆಚ್ಚಿನ ಕಾಳಜಿ ಮುಖ್ಯ. ತಾಲೂಕಿನಲ್ಲಿ ಕಣ್ಣಿನ ಆಸ್ಪತ್ರೆ ಆರಂಭವಾಗಿರುವುದು ನಮ್ಮೆಲ್ಲರ ಭಾಗ್ಯ. ಇದರ ಸದ್ಬಳಕೆಗೆ ಎಲ್ಲರೂ ಮುಂದಾಗಬೇಕೆಂದರು. ಇನ್ನು ಮಧ್ಯಾಹ್ನದ ವೇಳೆಗೆ ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಕೆ ಸುರೇಶ್ ಆಗಮಿಸಿ ನೂತನ ನೇತ್ರಾಲಯವನ್ನು ಉದ್ಘಾಟಿಸಿ ಚಿಕಿತ್ಸಾಲಯಕ್ಕೆ ಶುಭಾಶಯವನ್ನ ಕೋರಿದರು. ಈ ವೇಳೆ ಮಾತನಾಡಿದ ಅವರು, ಚನ್ನರಾಯಪಟ್ಟಣ ಕೇಂದ್ರ ಸ್ಥಾನದಲ್ಲಿ ಇಂತಹ ಸುಸಜ್ಜಿತವಾದ ಕಣ್ಣಿನ ಆಸ್ಪತ್ರೆ ಆರಂಭಿಸಿರುವುದು ತಾಲೂಕಿನ ಜನತೆಗೆ ಹೆಚ್ಚು ಉಪಯುಕ್ತವಾಗಿದೆ. ಉತ್ತಮ ಚಿಕಿತ್ಸೆಗಾಗಿ ಬೆಂಗಳೂರು, ಮೈಸೂರು ಇಲ್ಲವೇ ಹಾಸನವನ್ನ ಆಶ್ರಯಿಸಬೇಕಾಗಿತ್ತು. ರಘುರವರು ಇಲ್ಲಿ ಆಸ್ಪತ್ರೆ ಆರಂಭಿಸಿರುವ ಮೂಲಕ ದೂರ ದೂರಿಗೆ ಹೋಗಿ ಚಿಕಿತ್ಸೆ ಪಡೆಯುವ ಸಮಸ್ಯೆಯನ್ನ ದೂರ ಮಾಡಿದ್ದಾರೆ ಎಂದರು. ಈ ವೇಳೆ ಪ್ರಮುಖರಾದ ಅಣತಿ ಆನಂದ್ ಕುಮಾರ್, ರಘು ದಮನಿಂಗಲ, ಎಪಿ ನಂದೀಶ್, ನಂಜುಂಡಮೈ, ಹುಲಿಕೆರೆ ಸಂಪತ್ ಕುಮಾರ್, ನೇತ್ರಾಲಯದ ಅಧಿಕಾರಿ ರಘು ದಂಪತಿಗಳು ಸೇರಿ ಇತರರು ಇದ್ದರು.
ನೇತ್ರ ತಜ್ಞರ ಒಂದು ನೇತೃತ್ವದಲ್ಲಿ ಶ್ರೀ ಸಾಯಿ ನೇತ್ರಾಲಯ ಒಂದು ಸ್ವಂತ ಕಟ್ಟಡದೊಂದಿಗೆ ನರ್ಸಿಂಗ್ ಹೋಮ್ ಇವತ್ತು ಉದ್ಘಾಟನೆ ಆಗ್ತಿದೆ. ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೂಡ ತಿಳಿಸುತ್ತಾ, ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ಮುಖಂಡರಾದಂಥ ರವಿಯವರು, ನಂದೀಶ್ ಅವರು ಹಾಗೂ ಶ್ರೀಮತಿ ಡಾಕ್ಟರ್ ರಘುರವರು, ಅವರ ಸಹೋದರರು, ಸ್ಥಳೀಯ ಎಲ್ಲ ನಿವಾಸಿಗಳು, ಎಲ್ಲ ತಾಯಂದಿರು ಕೂಡ ಇದ್ದಾರೆ. ಇದೆಲ್ಲ ಚನ್ನರಾಯಪಟ್ಟಣ ದಿನದಿಂದ ದಿನಕ್ಕೆ ಹೆಚ್ಚು ಜನಸಂಖ್ಯೆಯನ್ನು ಹೊಂದ್ತಾ ಇರುವಂಥ ಪ್ರದೇಶವಾಗಿ ಬೆಳೀತಾ ಇದೆ. ಇಲ್ಲಿ ಒಂದು ಗುಣಮಟ್ಟದ ಒಂದು ನೇತ್ರಾಲಯವನ್ನು ಇವತ್ತು ಡಾಕ್ಟರ್ ಒಂದು ಅವಕಾಶವನ್ನು, ರಘು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಏಕೆಂದರೆ ಪ್ರತಿಯೊಂದು ಅಂಗಾಂಗಗಳು ಕೂಡ ಮನುಷ್ಯನಿಗೆ ಮುಖ್ಯವಾದಂಥ, ಅದರಲ್ಲೂ ಕೂಡ ಕಣ್ಣು ಬಹುಮುಖ್ಯವಾದಂಥ ಅಂಗ. ಏಕೆಂದರೆ ಕಣ್ಣಿನ ಸಮಸ್ಯೆಗಳು ಬಂದಾಗ ನಾವು ಅದ್ರ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ಬೇಕು. ಅದರಲ್ಲೂ ಕೂಡ ಫಾರ್ಟಿ ಇಯರ್ಸ್ ಆ್ಯಂಡ್ ಎಬೋ ವರ್ಷ ವರ್ಷಕ್ಕೆ ವರ್ಷದಲ್ಲಿ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳೋದು ಕೂಡ ಮುಖ್ಯ. ಅದರಲ್ಲೂ ಕಣ್ಣಿನಲ್ಲಿ ಗ್ಲೋಕೋಮಾ ಅಂತ ಒಂದು ತುಂಬ ಪ್ರಾಬ್ಲಮ್ಮು ಇರೋಂಥದ್ದು. ಏಕೆಂದರೆ ಗ್ಲೋಕೋಮಾನ ಸರಿಯಾಗಿ ತೋರಿಸ್ಕೊಳ್ಳದೆ ಹೋದರೆ ಅದು ಪೂರ್ಣ ಪ್ರಮಾಣದಲ್ಲಿ ಕಣ್ಣನ್ನೇ ಕಳ್ಕೊಳ್ಳುವಂಥ ಸನ್ನಿವೇಶಗಳಾಗ್ತದೆ. ಅಂಥ ಸಂದರ್ಭಗಳಲ್ಲಿ ಅದಕ್ಕೆ ಕಣ್ಣಿನ ಬಗ್ಗೆ ಹೆಚ್ಚಿನ ಒಂದು ಸೂಕ್ಷ್ಮತೆ, ಅರಿವು ಇರಬೇಕು. ಇವತ್ತು ಡಾಕ್ಟರ್ ರಘುವರ ನೇತೃತ್ವದಲ್ಲಿ ಪುರದ ಆಂಜನೇಯ ಸ್ವಾಮಿಯ ಸನ್ನಿಧಿನಲ್ಲಿ ಇವತ್ತು ಸಾಯಿ ನೇತ್ರಾಲಯ ಇವತ್ತು ಅಧಿಕೃತವಾಗಿ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಆಸ್ಪತ್ರೆಯ ಮೂಲಕ ಸರ್ವರಿಗೂ ಕೂಡ ಉತ್ತಮವಾದಂಥ ಒಂದು ಸೇವೆ ಸಿಗುವಂಥದ್ದಕ್ಕೆ ಅವಕಾಶ ಆಗಲಿ ಅಂತ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಮಡವಾ ಗ್ರಾಮದಲ್ಲಿ ಒತ್ತುವರಿಯಾಗಿದ್ದ ಇಪ್ಪತ್ತೇಳು ಎಕರೆ ಸರ್ಕಾರಿ ಅರಣ್ಯ ಭೂಮಿಯನ್ನ ಕೋರ್ಟ್ ಆದೇಶದಂತೆ ಭಾನುವಾರ ಬೆಳ್ಳಂಬೆಳಗ್ಗೆ ತೆರವಿಗೆ ಮುಂದಾದ ಇಲಾಖಾ ಅಧಿಕಾರಿಗಳು. ಫಸಲಿಗೆ ಬಂದ ತೆಂಗು, ಅಡಿಕೆ, ಕಾಫಿ ಬೆಳೆಯನ್ನ ಕಿತ್ತೊಗೆದ ಜೆಸಿಬಿಗಳು. ತೆರವು ಮಾಡಿದ ಜಾಗದಲ್ಲಿ ಅರಣ್ಯ ಗಿಡಗಳನ್ನು ನೆಟ್ಟ ಇಲಾಖೆ. ಮಕ್ಕಳ ದೈಹಿಕ ಸಮತೋಲನ, ಉತ್ತಮ ಬೆಳವಣಿಗೆಗೆ ಈಜು ಅತ್ಯವಶ್ಯಕವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಸಿಟಿ ಕ್ಲಬ್ನಲ್ಲಿ ಆಯೋಜನೆ ಮಾಡಿದ್ದ ಜಿಲ್ಲಾ ಮಟ್ಟದ ಈಜು ಸ್ಪರ್ಧೆಗೆ ಚಾಲನೆ ನೀಡಿ ನಗರಸಭೆಗೆ ಮೇಲ್ದರ್ಜೆಗೇರಿದ ನಂತರ ಸರ್ಕಾರದಿಂದ ಸುಸಜ್ಜಿತ ಈಜುಕೊಳ ನಿರ್ಮಾಣವೆಂದ ಅವರು. ಪಟ್ಟಣದಲ್ಲಿ ನೂತನ ಶ್ರೀ ಸಾಯಿ ನೇತ್ರಾಲಯ ಆರಂಭ. ಶಾಸಕರಾದ ಸಿಎನ್ ಬಾಲಕೃಷ್ಣ ಮತ್ತು ಎಚ್ ಕೆ ಸುರೇಶ್ ಅವರಿಂದ ಉದ್ಘಾಟನೆ. ತಾಲೂಕು ಕೇಂದ್ರದಲ್ಲಿ ಅತ್ಯಾಧುನಿಕವಾಗಿ ಆರಂಭಿಸಲಾಗಿರುವ ನೇತ್ರಾಲಯದ ಲಾಭವನ್ನ ಜನತೆ ಪಡೆದುಕೊಳ್ಳುವಂತೆ ಕರೆ ಕೊಟ್ಟ ಶಾಸಕರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.